ನಮಸ್ಕಾರ ಎಲ್ಲರಿಗೂ. ಏನಪ್ಪ, ಈ ದಿನ ಒಂದು ಲಾಗ್ ಮಾಡ್ತಾ ಇದ್ದೀನಿ. ನಮಗೆ ನೆಗೆಟಿವಿಟಿ ಯಾಕೆ ಬರುತ್ತೆ ಅಂದ್ಕೊಂಡೇಳಿ, ಯಾಕೆ ಬರುತ್ತೆ ನಮ್ಮ ನೆಗೆಟಿವಿಟಿ ಅಂತಂದರೆ, ಅನಾವಶ್ಯಕ ಯೋಚನೆ. ಅದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅನಾವಶ್ಯಕವಾಗಿ ಯೋಚನೆ ಮಾಡ್ತಾ ಇರ್ತೀವಿ. ಹಾಗೆ ನೋಡಿ, ಬೇರೆಯವ್ರು ಬಂದು ನಮ್ಮ ಮನೆಯಲ್ಲಿ ಅವ್ರ ಕಷ್ಟ ಹೇಳ್ಕೊಂಡು ಅಳ್ತಾ ಇರ್ತಾರೆ, ನಮ್ಮನೆಗೆ ಬಂದು ಹೇಳಿ ಅಳ್ತಾ ಇರ್ತಾರಲ್ವ, ಅದು ಒಂದು ನೆಗೆಟಿವಿಟಿ ನೋಡಿ. ಅವರ ಒಂದು ಏನಿರುತ್ತಲ್ಲ ನೆಗೆಟಿವ್, ಅದು ನಮಗೆ ಬಂದು ಅಂಟ್ಕೊಳ್ಳುತ್ತೆ. ದಯವಿಟ್ಟು ಅಂಥವ್ರನ್ನ ದೂರ ಮಾಡಿ. ಈ ಕೆಲವರು ಬರ್ತಾರೆ, ಒಬ್ಬರು ಬಂದು ಸುಮ್ಮನೆ ಕುತ್ಕೊಂಡು ಹೋಗೋದಿಲ್ಲ, ನಮಗೆ ಅಷ್ಟು ಸಾಲ ಇತ್ತು, ಇಷ್ಟು ಸಾಲ ಇತ್ತು ಅಂತಂದು ಹೇಳ್ತಾರೆ. ದಯವಿಟ್ಟು ಅಂಥವ್ರನ್ನ ಸೂಕ್ಷ್ಮವಾಗಿ ತಿಳಿಸ್ಬಿಡಿ. ನಿಮ್ಮ ಸಾಲ ಏನೇ ಇದ್ರೂ ನಿಮ್ಮ ಮನೆಯಲ್ಲಿ ಮಾತಾಡ್ಕೊಳ್ಳಿ, ದಯವಿಟ್ಟು ನಮ್ಮ ಮನೆಯಲ್ಲಿ ಮಾತಾಡಬೇಡಿ ಅಂದ್ಕೊಂಡು ಹೇಳಿ ಸೂಕ್ಷ್ಮವಾಗಿ ತಿಳಿಸ್ಬಿಡಿ. ಇನ್ನು ಏನಪ್ಪ ಅಂತಂದರೆ, ಕೆಲವರು ಎನ್ಕರೇಜ್ ಮಾಡೋದು. ಕೆಲವರು ಏನಪ್ಪ ಅಂತಂದರೆ, ನಮ್ಮ ಹತ್ರ ದುಡ್ಡಿರಲ್ಲ, ಅವ್ರೇನು ಮಾಡ್ತಾರೆ, ನಮ್ಮನ್ನು ಎನ್ಕರೇಜ್ ಮಾಡೋದು, ಏ ನಿನಗೇನು ಕಡಿಮೆ ಆಗೈತಿ, ನೀನು ಅದನ್ನು ಮಾಡು ಇದನ್ನು ಮಾಡು ಅಂತಂದೇಳಿ ನಮ್ಮನ್ನು ಸಾಲಗಾರನಾಗಿ ಮಾಡಲಿಕ್ಕೆ ಓಡಾಡ್ತಿರ್ತಾರೆ. ಯಾಕಂದರೆ ನಾವು ನೆಲಕ್ಕೆ ಬೀಳೋದು ಅವ್ರಿಗೆ ಬೇಕಾಗಿರುತ್ತೆ. ಅವನಿಗೇನು ಕಡಿಮೆ ಆಗೈತಿ ಅಂತಂದೇಳಿ ನಮ್ಮನ್ನು ಹುರಿದುಂಬಿಸೋದು. ಹುರಿದುಂಬಿಸಿ ಏನು ಮಾಡ್ತಾರಪ್ಪ ಅಂತಂದರೆ, ನಮ್ಮನ್ನು ಸಾಲಗಾರರನ್ನಾಗಿ ಮಾಡ್ತಾರೆ. ಅದು ನಮಗೆ ತಿಳಿಯೋದಿಲ್ಲ, ಹೌದಾ? ಈಗ ಯಾರೇ ಆಗಲಿ ಒಂದು ವ್ಯಾಪಾರ ಆಗೋ ಸ್ಥಳದಲ್ಲಿ ನಿಂತ್ಕೊಂಡು ಇವತ್ತು ಕಸ್ಟಮರ್ಸ್ ಯಾರೂ ಇಲ್ಲ, ನಮಗೆ ಗಿರಾಕಿನೇ ಆಗಿಲ್ಲ, ಜನ ಕಡಿಮೆ ಇದ್ದಾರೆ ಅಂತ ಹೇಳ್ತಿರ್ತಾರಲ್ಲ, ಆ ಒಂದು ವಿಷಯ ಯಾರು ಹೇಳ್ತಾರೋ ಅವ್ರನ್ನ ಆದಷ್ಟು ಆ ಒಂದು ಮಾತಾಡ್ತಿರ್ತಾರಲ್ಲ, ಅದನ್ನು ಅವ್ರಿಗೆ ಬೇರೆ ಕಡೆ ಕನ್ವರ್ಟ್ ಆಗಿ ನೀವು ಮಾತಾಡ್ಬಿಡಿ. ಆಗ ಗಿರಾಕಿ ನಮಗೆ ಆಗ್ತಾನೆ ಇರ್ತವೆ, ನಮಗೆ ಎಷ್ಟು ಬೇಕೋ ಅಷ್ಟು ಆಗ್ತಾನೆ ಇರುತ್ತೆ. ಆದರೆ ಇವರೆಲ್ಲ ಬಂದು ಹೇಳೋದು ನೋಡಿ ಏನಾಗುತ್ತಪ್ಪ ಅಂತಂದರೆ, ನಮಗೆ ಆಗೋ ಗಿರಾಕಿಗಳು ಆಗಲ್ಲ, ಬರೋ ಕಸ್ಟಮರ್ಸು ಬರೋದಿಲ್ಲ, ಹೌದಾ? ಇದು ಒಂದು ನೆಗೆಟಿವಿಟಿ ಕಾರಣ ಅಂತ ನಾನು ಪರೀಕ್ಷೆ ಮಾಡಿದ್ದೀನಿ ಇದನ್ನು. ಎಲ್ಲೋ ಹೋಗಿರ್ತಾರೆ, ಏನೋ ಒಂದು ದೊಡ್ಡವರು ಅಂತಂದೇಳಿ ನಾವು ಗೌರವ ಕೊಡ್ತೀವಿ, ಅವ್ರು ಬಂದು ನಮ್ಮ ಅಂಗಡಿ ಒಳಗಾಗಲಿ ನಮ್ಮ ಮನೆ ಒಳಗಾಗಲಿ ಕುತ್ಕೊಂಡು, ಏ ಇವತ್ತು ಜನ ಇಲ್ಲ, ಪೇಟೆಯಲ್ಲಿ ಜನ ಇಲ್ಲ, ಗಿರಾಕಿಲ್ಲ, ಅಷ್ಟು ಏನಪ್ಪ ಅಂದರೆ ಹೌದು ನೋಡ್ರಿ ಇವತ್ತು ಗಿರಾಕಿಲ್ಲ ಅಂತ ನಾವು ಒಂದು ಮಾತು ಹೇಳಿದ್ರೆ, ಅಯ್ಯೋ ನಿಮಗೇನು ಕಡಿಮೆ ಆಗೈತಿ, ನಮ್ಮ ಹತ್ರ ಏನೂ ಇರಲ್ಲ, ನಾವು ಏನಪ್ಪ ಮಾಡ್ತೇವೆ, ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡು ನಗ್ನಾಗ್ತಾ ಇರ್ತೀವಲ್ಲ, ಅದು ಅವರಿಗೆ ಒಂದು ಪ್ಲಸ್ ಪಾಯಿಂಟ್, ಇವ್ರ ಹತ್ರ ಏನೋ ಇದೆ ಅಂತ ಅನ್ಕೊಂಡ್ಬಿಡ್ತಾರೆ. ಇನ್ನೂ ಒಂದು ಹೇಳ್ತೀನಿ, ತಾನು ಕಳ್ಳ ಪರರ ನಂಬ ಅಂತ ಹೇಳ್ತಾರಲ್ಲ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಯಾರನ್ನೂ ನಂಬಲ್ಲ, ಯಾರನ್ನೂ ನಂಬಲ್ಲ. ಆಮೇಲೆ ನಮ್ಮ ಹತ್ರ ಅಷ್ಟೇ ದುಡ್ಡಿರೋದು, ಬೇರೆಯವ್ರ ಹತ್ರ ಇಲ್ಲ ಬೇರೆಯವರೆಲ್ಲ ಒಂಥರ ಕನಿಷ್ಠ ಕನಿಷ್ಠ ಮಟ್ಟದಲ್ಲಿದ್ದಾರೆ ಎಲ್ಲರೂ, ನಾವು ಮಾತ್ರ ಸಿರಿವಂತರು ಅನ್ನೋ ಭಾವನೆ ಭಾಳ ಜನಕ್ಕಿದೆ ಇದು. ಆದರೆ ಅವರು ಏನು ಮಾಡ್ತಾರಪ್ಪ ಅಂದರೆ, ಆ ಕನಿಷ್ಠ ತನಕ ನೋಡಿರ್ತಾರಲ್ಲ, ಕನಿಷ್ಠದಾಗಿರೋರು ತುಂಬ ರಿಚ್ಚಾಗೇ ಇರ್ತಾರೆ. ಅವರು ಏನು ಬೇಕಾದಂತ ತರ್ತಾರೆ, ಏನು ಬೇಕಾದನ್ನು ಉಣ್ತಾರೆ, ಏನು ಬೇಕಾದನ್ನು ಮಜವಾಗಿರ್ತಾರೆ, ಎಲ್ಲಿ ಬೇಕಲ್ಲಿ ಹೋಗ್ತಾರೆ. ಹೆಂಗಿದ್ರು ಆಧಾರ್ ಕಾರ್ಡದ್ದು ಫ್ರೀ ಇದೆಯಲ್ಲ, ಇನ್ನೇನು ಶ್ರಾವಣ ಮಾಸ ಬಂತು, ಎಲ್ಲಿ ಬೇಕಲ್ಲಿ ಹೋಗ್ತಾರೆ, ಹೌದಲ್ವಾ? ಇವ್ರು ಹಂಗಲ್ಲ, ಬರೀ ಹೇಳೋದೇ ಆಗ್ತೈತಿ, ಅವನ ಹತ್ರ ದುಡ್ಡಿಲ್ಲ, ಇವನ ಹತ್ರ ದುಡ್ಡಿಲ್ಲ, ಅವ್ರ ಕೈಲಿ ಏನಾಗುತ್ತೆ ಅನ್ನೋ ಒಂದು ಭಾವನೆ. ತಮ್ಮ ಕೈಲಿ ಏನಾಗುತ್ತೆ ಬಿಡ್ತಾರೆ ಅದನ್ನು ಹೇಳೋದಿಲ್ಲ ಅವರು, ಬೇರೆಯವ್ರನ್ನ ಎತ್ತಿ ಆಡಿಸೋದು. ಈ ಥರ ಎತ್ತಿ ಆಡಿಸಿ ಆಡಿಸಿ ಏನಾಕತ್ತೆ, ಅವ್ರು ಅಧೋಗತಿಗಳಿತಾರೆ, ಇವ್ರು ಬೈಸ್ಕೊಂಡವರೆಲ್ಲ ಉದ್ಧಾರ ಆಗ್ಬಿಡ್ತಾರೆ ಅಲ್ವಾ? ಇದು ಸುಮಾರು ಜನರ ಜೀವನದಲ್ಲಿ ಈ ಥರ ಸುಮಾರು ಜೀವನದಲ್ಲಿ ನಡೆದಿದೆ. ಈಗಿನ ಜನಕ್ಕೆ ಏನಪ್ಪ ಅಂದರೆ ಸಂಬಂಧಗಳು ಬೆಲೆ ಗೊತ್ತಿಲ್ಲ. ಆಮೇಲೆ ಒಂದು ಮನುಷ್ಯ ನಮಗೆ ಯಾರು ಏನು ಹಿಂದೆ ಮಾಡಿರ್ತಾರಲ್ಲ, ಒಂದು ತುತ್ತು ಊಟಕ್ಕೆ ನೀಡಿರ್ತಾರೆ, ನಮ್ಮ ಸೇವೆ ಮಾಡಿರ್ತಾರೆ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಹೆಜ್ಜೆ ಮುಂದಿಟ್ಟರೆ ಮಾತ್ರ ಅವನು ಉದ್ಧಾರ ಆಗ್ತಾನೆ. ಎಲ್ಲದನ್ನೂ ಮರೆತು ನಾನೇ ನಾನೇ ಅಂತಂದೇಳಿ ಏನು ಹೋಗ್ತಾರ ಅವ್ರು ಅಲ್ಲಿಗೆ ಸ್ಟಾಪು. ಇದು ನಾವು ಬಾಯ್ಬಿಟ್ಟು ಹೇಳ್ಬಾರ್ದು, ಭಗವಂತ ನೋಡ್ಕೊಂತಾನೆ ಬಿಡಿ. ಭಗವಂತ ಅದೇ ಗತಿಗೆ ನಮ್ಮನ್ನು ಮೈ ತುಂಬ ಕಣ್ಣ ಕಾಯ ಹೊತ್ನಾಗೆ ನಾವು ಬೇರೆಯವ್ರಿಗೆ ಯಾಕೆ ತಲೆ ಬಗ್ಗಿಸ್ಬೇಕಲ್ವಾ? ನಮ್ಮನ್ನು ನಾವು ದುಡ್ಕೊತೀವಿ, ತಿಂತೀವಿ ಅಲ್ವಾ? ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಮನೆಯಲ್ಲಿ ಹಳೆಯ ಬಟ್ಟೆಗಳು ಇರ್ತಾವಲ್ಲ, ನಾವು ಬೇರೆಯವರಿಗೆ ಕೊಡ್ತೀವಿ, ಆಮೇಲೆ ಅನಾಥಾಶ್ರಮ ಕೊಡ್ತೀವಿ. ಇನ್ನು ಮುಂದೆ ಈ ಕೆಲಸ ಮಾಡಿ, ಅನಾಥಾಶ್ರಮಕ್ಕೆ ಆಗಲಿ ಕೊಡುವಾಗ ಅಥವಾ ಬೇರೆಯವ್ರಿಗೆ ಯಾರಿಗೋ ಹಾಕ್ಕೊಳ್ರಿ ಅಂತ ಕೊಡುವಾಗ ಅದನ್ನು ಉಪ್ಪಿನ ನೀರಿನಲ್ಲಿ ನೆನೆ ಇಡಿ. ಉಪ್ಪಿನ ನೀರಲ್ಲಿ ನೆನೆ ಇಟ್ಟು ಅದನ್ನು ವಾಶ್ ಮಾಡಿ ಅವರಿಗೆ ಕೊಡಿ. ಇನ್ಮೇಲೆ ಈ ರೀತಿ ಮಾಡಿ, ಇದೊಂದು ಪದ್ಧತಿ ಭಾಳ ಚೆನ್ನಾಗಿದೆ ನೋಡ್ರಿ. ಇನ್ಮೇಲೆ ಈ ರೀತಿ ಮಾಡಿ. ಆಮೇಲೆ ಹಳೆಯ ಬಟ್ಟೆಗಳು ಬೇರೆ ಅದ ಟೈಲರಿಂಗ್ ಇದ್ದವ್ರಿಗಂತೂ ಆಲ್ಮೋಸ್ಟ್ ಏನ ಅಂತಾರಲ್ಲ, ಅವ್ರು ಬರೀ ಹೊಲಿತಾನೆ ಇರ್ತಾರೆ, ದುಡ್ಡು ಕೂಡಿಡೋಕ್ಕೆ ಆಗೋದಿಲ್ಲ ಅವ್ರ ಕೈಲಿ ಅಲ್ವಾ? ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹಳೆಯ ಬಟ್ಟೆ, ಹರಿದೋಗಿರೋ ಬಟ್ಟೆನ ಒಂದು ಫುಲ್ ಒಂದು ಬ್ಯಾಗ್ ತುಂಬ ತುಂಬ್ಕೊಂಬಂದಿರ್ತಾರೆ ಅವರು. ತುಂಬ್ಕೊಂಬಂದು ನಮಗೆ ಹೊಲಿರಿ ಅಂತ ಕೊಟ್ಟಿರ್ತಾರೆ. ನಾವೇನು ಮಾಡ್ತೀವಿ, ಅದೇನು ಬಿಡು ಕಡಿಮೆ ಕೆಲಸ ಅಲ್ಲ ಅಂದ್ಕೊಂಡ್ರೆ ಒಂದು ಕಡೆ ಇಟ್ಟಿರ್ತೀವಿ. ಅದು ಒಂದು ಕಡೆ ಇಟ್ಟು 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 ಏನಾಗುತ್ತೆ, ಅದ್ರ ನೆಗೆಟಿವಿಟಿ ಬಂದು ನಮಗೆ ತಟ್ಟುತ್ತದು. ಅದಕ್ಕೆ ಟೈಲರಿಂಗ್ ಮಾಡೋರಾಗಲಿ ಬೇರೆ ಯಾರೋ ಆಗಲಿ, ಹಳೆ ಬಟ್ಟೆನೂ ಮನೆಗೆ ಇಟ್ಕೋಬೇಡಿ. ಯಾರಾದರೂ ಹಳೆ ಬಟ್ಟೆ ತೊಗೊಂಬಂದರೆ ಮುಲಾಜ್ ಇಲ್ದೇ ಹೇಳ್ಬಿಡಿ, ಇಲ್ಲ ನಾವು ಹಳೆ ಬಟ್ಟೆ ಹೊಲಿಯೋದು ಬಿಟ್ಟಿದ್ದೀವಿ, ಈಗ ಹೊಸ ಬಟ್ಟೆ ಮಾತ್ರ ಹೊಲಿತಾ ಇರೋದು ಅಂದ್ಕೊಂಡು ಹೇಳಿ. ಆಮೇಲೆ ನಿಮ್ಮ ಮನೆಯ ನೆಗೆಟಿವಿಟಿ ಹೋಗ್ಬೇಕಂದ್ರೆ ಒಂದು ಗ್ಲಾಸ್ ಒಳಗೆ ಉಪ್ಪಾಕಿ ಬಾತ್ರೂಮ್ನಲ್ಲಿ ಒಂದು ಮೂಲೆಗಿಡಿ. ಹಾಗೆ ಇಲ್ಲ ಅಂತಂದರೆ ಮನೆ ಎದುರುಗಡೆ ಯಾರಾದರೂ ಬಂದ ತಕ್ಷಣ ಕಾಣಿಸ್ತಾರಲ್ಲ, ಮನೆ ಎದುರುಗಡೆ ಇಡಿ. ಉಪ್ಪಿನಿಂದ ಸುಮಾರು ನೋಡ್ರಿ ನಮಗೆ ಏನಪ್ಪ ಅಂತಂದರೆ ನಮ್ಮಲ್ಲ ಇರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ಹೋಗುತ್ತೆ. ಇಲ್ಲ ಗುರುವಾರ ಒಂದು ಬಿಟ್ಟು ನೀವು ಸ್ನಾನ ಮಾಡುವಾಗ ಉಪ್ಪನ್ನು ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿ. ಹಾಗೆ ಕಸ್ಬರಿಗೆನೂ ಎಲ್ಲಿ ಬೇಕಲ್ಲೇ ಕಾಣಂಗೆ ಇಡಬೇಡಿ.
ಇದರಿಂದನೇ ನೆಗೆಟಿವಿಟಿ ಬರೋದು. ದೊಡ್ಡವ್ರಿಗೆ, ಹಿರಿಯರು ಯಾರೇ ಕುಂತಿರಲಿ, ಅವ್ರಿಗೆ ಒಂದು ನಮಸ್ಕಾರ ಹೇಳೋದು, ಇಲ್ಲ ಅವರೆಲ್ಲಾದರೂ ಹೋಗಿ ನಮ್ಮನೆ ಹಿರಿಯರು ಬಂದಿರ್ತಾರೆ, ಅವ್ರು ಹೊರಟಿರ್ತಾರೆ, ಊರಿಗೆ ಆಗಲಿ ಹೊರಗಡೆ ಆಗಲಿ ಹೊರಟಿರ್ತಾರಲ್ಲ, ಬಗ್ಗಿ ನಮಸ್ಕಾರ ಮಾಡೋದು ಕಲೀರಿ. ಇದನ್ನು ನಾನು ನಮ್ಮನೆಗೆ ನನ್ನ ಮಕ್ಕಳಿಗಾಗಲಿ ಮೊಮ್ಮಕ್ಕಳಿಗಾಗಲಿ ಇದನ್ನೇ ಹೇಳ್ಕೊಡ್ಬೇಕು ಫಸ್ಟ್. ನಾವು ಮನೆ ಮಕ್ಕಳು ಅದನ್ನು ಕಲಿಬೇಕು, ಬಗ್ಗಿ ನಮಸ್ಕಾರ ಮಾಡೋದು. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕಂದರೆ ನನ್ನ ಮಗ ಪ್ರತಿ ಸರಿ ಟೆಸ್ಟ್ ಇರಲಿ, ಎಕ್ಸಾಮ್ ಇರಲಿ, ಏನೇ ಇರಲಿ, ನಾನು ಏನಾದರೂ ಕೆಲಸ ಮಾಡ್ತಾ ಇರಲಿ, ನನಗೆ ನಮಸ್ಕಾರ ಮಾಡೇ ಹೋಗ್ತಿದ್ದ ಅವನು. ಈ ದೊಡ್ಡವನಾಗಿದ್ದಾನೆ, ಮದುವೆ ಆಗಿದೆ ಬಿಡಿ. ಅದು ಏನಾಗುತ್ತೆ, ಬರ್ತಾ ಬರ್ತಾ ಮದುವೆ ಆದಮೇಲೆ ಬುದ್ಧಿ ಬದಲಾವಣೆ ಆಗುತ್ತೆ ಅಂತಾರಲ್ಲ, ಹಂಗೆ. ನಾನು ಚಿಕ್ಕವನಿದ್ದಾಗ ಏನು ಮಾಡ್ತಿದ್ದೆ, ನಮ್ಮಮ್ಮ ಅಪ್ಪನ ಹತ್ರ ಹೇಗಿದ್ದೆ, ಅದನ್ನು ನಾನು ನನ್ನ ಮಕ್ಳಿಗೆ ಹೇಳ್ಕೊಡ್ಬೇಕು ಅಂತಂದೇಳಿ ನಮ್ಮ ಮಕ್ಳಿಗೆ ಬರಬೇಕದು. ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡೋದು, ಅವ್ರ ಪಾಡಿಗೆ ಅವ್ರು ದುಡಿಯೋದು. ಈಗೇನಪ್ಪ ದುನಿಯಾ ಅಂತಂದರೆ ದುಡ್ಡಿನಿಂದ ಬೆನ್ನತ್ತು ಬಿಡೋದು. ದುಡ್ಡು ದುಡ್ಡು ದುಡ್ಡು. ನಾವು ಯಾವಾಗಲೂ ದುಡ್ಡಿನಿಂದ ಬೆನ್ನತ್ತಿದ್ರೆ ಹುಚ್ಚುಗಳಾಗ್ಬಿಡ್ತೇವೆ. ಈಗ ನೋಡ್ತೀರಲ್ಲ ಸಾಫ್ಟ್ವೇರು, ತಂದೆ ಬೇಡ, ತಾಯಿ ಬೇಡ, ಯಾರೂ ಬೇಡ. ಇವತ್ತು ನೋಡ್ರಿ, ಆ ವೃದ್ಧಾಶ್ರಮದಲ್ಲೇ ಸಾಕಾಗಿ ಬಂದು ವೃದ್ಧಾಶ್ರಮದಲ್ಲಿ ಸೇರಿಕೊಂಡು ಅವರು ನೇಣು ಹಾಕ್ಕೊಂಡು ಸತ್ತಿದ್ದಾರೆ, ಪಾಪ ಅಲ್ವಾ. ಅವ್ರು ನೇಣು ಹಾಕ್ಕೊಂಡು ಸಾಯೋದಿರಲಿ, ಅದರ ಮುಂದಿನ ಪೀಳಿಗೆಗೆ ಅದು ಕಟ್ಟಿಟ್ಟ ಬುತ್ತಿ. ಅವರೇನು ಪಾಪ ಮಾಡಿ ಮಗ ಸೊಸೆ ಹೊರಗೆ ಹಾಕಿದ್ರೆ ಗೊತ್ತಿಲ್ಲ, ಅವರಲ್ಲಿ ಏನು ವೈಮನಸ್ಸಿತ್ತ ಅಂತನೂ ಗೊತ್ತಿಲ್ಲ. ಅದು ಇವತ್ತು ನ್ಯೂಸ್ ನೋಡಿದರೆ ಗೊತ್ತಾಗುತ್ತೆ, ಬಟ್ ಮೊಬೈಲಲ್ಲಿ ಬರ್ತಾ ಇದೆ ಬಿಡಿ, ಆದರೂ ನ್ಯೂಸ್ ಕುತ್ಕೊಂಡು ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ. ಆದರೂ ನೋಡ್ರಿ, ಎಂಥ ಒಂದು ಇಬ್ಬರು ಒಂದೇ ಸತಿ ನೇಣು ಹಾಕೊಂಡು ಸತ್ತಿದಾರಲ್ವ. ಎಷ್ಟೊಂದು ಒಂದು ತಂದೆ ತಾಯಿ ನೇಣು ಹಾಕೊಂಡು ಇಬ್ಬರು ಒಂದೇ ಸತಿ ಸತ್ತಾರ ಅಂದರೆ ಆ ಮಕ್ಳಿಗೆ ಏನಾಗಿರಬೇಡ. ಅದೆಷ್ಟರ ಮಟ್ಟಿಗೆ ದ್ವೇಷ ಇಟ್ಕೊಂಡಿದ್ರು ಏನ ಮಗ ಆಗಲಿ ಆ ತಂದೆ ತಾಯಿ ಆಗಲಿ. ಅದಕ್ಕೆ ನಾನು ಹೇಳೋದು, ಒಂದು ಬರುತ್ತೆ ಒಂದು ಹೋಗುತ್ತೆ. ದಯವಿಟ್ಟು ನೋಡಿ ಮಕ್ಕಳೇ, ನಿಮ್ಮ ತಂದೆ ತಾಯಿಗೆ ಬೆಲೆ ಕೊಡಿ. ಅವರಿಲ್ದೇ ನೀವಿಲ್ಲ. ಅವರು ಒಂದು ನಿಮ್ಮನ್ನು ಇಷ್ಟು ಮಟ್ಟಿಗೆ ಎತ್ತರಕ್ಕೆ ಬೆಳೆಸಿ, ಕಷ್ಟನೋ ಸುಖನೋ ಒಬ್ಬರಿಗೆ ಹೆದರ್ಕೊಂಡು, ಯಾಕಂದರೆ ಹಿಂದೆಲ್ಲ ಜಾಯಿಂಟ್ ಫ್ಯಾಮಿಲಿ, ಅವ್ರಿಗೆಲ್ಲ ಹೆದರ್ಕೊಂಡು ನಿಮ್ಮನ್ನು ಈ ರೀತಿ ಉನ್ನತ ಶ್ರೇಣಿ ಒಳಗೆ ತಂದು ಸಮಾಜದಲ್ಲಿ ನಿಮ್ಮನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡಿದ್ದಾರೆ. ನೀವು ನಮಗಿನ ತಲೆ ಎತ್ತಿ ನಿಂತವ್ರು ನೋಡಬೇಡಿ, ನಮಗಿನ ಕೆಳಗಿದ್ದವ್ರನ್ನು ನೋಡಿ. ಅವ್ರು ಯಾಕೆ ಅಷ್ಟೊಂದು ವ್ಯವಸ್ಥೆ ಇದ್ರೂ ಅವ್ರು ಯಾಕೆ ಹೀಗದಾರೆ, ಹೋಗ್ಲಿ ನಮ್ಮಪ್ಪ ನಮ್ಮಮ್ಮ ಇಷ್ಟಾದರೂ ಮಾಡಿದಾರಲ್ಲ ಅಂದ್ಕೊಳ್ಳಿ. ಆವಾಗ ಏನಾಗುತ್ತೆ, ನಿಮ್ಮ ಬದುಕು ಸುಂದರವಾಗಿ ಸಾಗುತ್ತೆ. ಎಷ್ಟೋ ದೇವಸ್ಥಾನ ಸುತ್ತರಿತಾನೇ ಇರ್ತಾರೆ, ಆ ದೇವಸ್ಥಾನಕ್ಕೆ ಹೋಗ್ಬೇಕು, ಈ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಸಮಾಧಾನ ಇಲ್ಲ, ಇಲ್ಲಿ ಸಮಾಧಾನ ಇಲ್ಲ. ಮೊದಲು ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ ಬೆಲೆ ಕೊಡ್ರಿ, ಮನೆ ಮಕ್ಳಿಗೆ ಬೆಲೆ ಕೊಡ್ರಿ. ನೀವು ಹೆಣ್ಮಕ್ಳಿಗೆ ಬೆಲೆ ಕೊಟ್ಟರೆ ಮಾತ್ರ ನೀವು ಸಮಾಧಾನವಾಗಿ ಎರಡು ಹೊತ್ತು ಊಟ ಮಾಡ್ಬೋದ ವಿನ ಇವನ್ನೆಲ್ಲ ಮನಸ್ಸಿನ ದ್ವೇಷ ಹಿಡ್ಕೊಂಡು ನಾನೇ ನಾನೇ ಅಂತಂದರೆ ಸಾಧ್ಯ ಇಲ್ಲದ ಮಾತು. ಯಾವಾಗಿದ್ರೂ ಮನುಷ್ಯ ಮುಪ್ಪಾಗ್ಬಿಡ್ತಾನೆ ಅವನು. ನಾನು ಅಂದರೆ ಏನೈತೆ, ಮುಪ್ಪಾಗ್ಬಿಡ್ತಾನೆ. ನಾನು ಅನ್ನೋದು ಬಿಟ್ಟು ನಾವು ಅಂದಾಗ ಮಾತ್ರ ಸಾಧ್ಯ. ನೋಡಿ, ಹಿಂದೆ ನಮ್ಮ ಮನೇಲೆ 28 ಜನ ಇದ್ವಿ. ನಮ್ಮ ಅಜ್ಜ ಎಲ್ಲರೂ ಕೂಡಕೊಂಡು, ತಂಗಿ ಮಕ್ಕಳು ತಮ್ಮನ ಮಕ್ಕಳು ಎಲ್ಲರನ್ನೂ ಕೂಡಕೊಂಡು ಅದು ಹೆಂಗೆ ಜೀವನ ಮಾಡ ಅಲ್ಲ, ಅವರು ದುಡಿತಿದ್ರು, ತಂದು ಕೊಡ್ತಿದ್ರು, ಹಾಕಿದ್ರು ಬಿಡ್ರಿ. ನಮ್ಮ ಅಜ್ಜ ಊಟ ಹಾಕಿದ್ರು. ಈಗಿನವರು ಲೆಕ್ಕ ಕೇಳ್ತಾರೆ.
ಲೆಕ್ಕ ಕೊಡ್ಬೇಕು ಅವ್ರಿಗೆ. ಅವರು ಹಿಂದೆ ಒಂದು ಸ್ವಾರ್ಥತೆ ಇಲ್ದೇ ದುಡಿದ್ರು ಅವರೆಲ್ಲರೂ. ಅದನ್ನು ನಾವು ಹೇಳ್ಕೋಬೇಕು. ಅದನ್ನು ಸ್ವಾರ್ಥತೆ ಇಲ್ದೇ ದುಡಿದ್ರು ಅವರು. ಮಳೆ ಏನು ಬೇಡ, ಚಳಿ ಏನು ಬೇಡ, ಊರಿಂದ ಊರಿಗೆ ಗಂಟು ಹೊತ್ಕೊಂಡು ಸೀರೆ ವ್ಯಾಪಾರ ಮಾಡ್ಕೊಂಬಂದು ಎಲ್ಲ ಎಲ್ಲ ದುಡ್ಡನ್ನು ನಮ್ಮ ಅಜ್ಜನ ಕೈಗೆ ತಂದು ಕೊಡೋರು. ಆ ಒಂದು ಉದ್ದೇಶಕ್ಕೆ ಅವ್ರು ಇಟ್ಕೊಂಡಿರ್ತಾರಲ್ವ, ಅವ್ರು ಹಾಗೆ ಹೋಗ್ಬಿಟ್ರು. ಅವ್ರು ಹೇಳೇ ಹೋಗಿರ್ತಾರೆ ಬಿಡಿ, ನೀವು ಈ ಥರ ಕೆಲಸ ಮಾಡಿ, ನೀವು ಈ ಥರ ಕೆಲಸ ಮಾಡಿ. ಆದರೆ ಮುಂದಿನ ಪೀಳಿಗೆ ಅದನ್ನ ಒಪ್ಪೋದಿಲ್ಲ. ಮುಂದಿನ ಪೀಳಿಗೆ ಏನೈತೆ ಎಲ್ಲದೂ ನನಗಿರಲಿ ಅನ್ನತ್ತೆ. ಅದಕ್ಕೋಸ್ಕರ ಮಕ್ಕಳೇ, ನೀವು ಹಿಂದಿನ ಜನಾಂಗ ಏನಿದೆ ಅವ್ರು ಯಾವ ರೀತಿ ಬದುಕಿದ್ದಾರೆ, ಅವ್ರು 100% ಅವರಷ್ಟೇ ನಾವು ಮಾಡೋದಾಗದೇ ಇದ್ದರೂ ಪರವಾಗಿಲ್ಲ, 10% ಆದರೂ ಅವ್ರ ಜೀವನದಲ್ಲಿ ಏನು ಒಳ್ಳೇದು ಮಾಡಿದಾರೋ ಅದನ್ನು ಮಾತ್ರ ನಾವು ನಮ್ಮಲ್ಲಿ ಬೆಳೆಸ್ಕೋಬೇಕು. ಅದನ್ನು ನಾನು ಅದನ್ನೇ ಹೇಳೋದು. ಈಗಲೂ ನನ್ನ ಮಗನಿಗೆ ಅದನ್ನೇ ಹೇಳ್ತೀನಿ, ಅಂಥವ್ರು ಇಂಥವ್ರನ್ನ ನೀನು ಸ್ನೇಹ ಮಾಡಬೇಡ, ಅಂಗಡಿ ಮುಂದೆ ಅಂಥವ್ರು ಇಂಥವ್ರು ಬಿಡ್ಕೋಬೇಡ ನೀನು. ಯಾರಾದರೂ ಸುಮ್ಮನೆ ಬಂದ ಏ ಹಂಗೆ ಹಿಂಗೆ ನಿನಗೇನು ಕಡಿಮೆ ಆಗೈತಿ ಆ ಥರ ನೀವು ಹೋಗಿ ಕೇಳು, ನೀವು ಹೋಗಿ ಮಾಡ, ಅವನ್ನೆಲ್ಲ ಯಾರು ಹೇಳ್ತಾರೋ ಅವ್ರನ್ನ ದೂರ ಇಟ್ಬಿಡ್ಬೇಕು. ಯಾಕಂದರೆ ಅವನ್ನೆಲ್ಲ ಕೇಳ್ಕೊಂತ ಕೂತ್ಕೊಂಡ್ರೆ ನಮ್ಮ ದುಡಿಮೆ ನಿಂದಿರ್ತೈತಿ. ನಾವು ದುಡ್ಕೊಂಡು ಮುಂದೆ ಹೋಗೋಣ ಬಿಡಿ, ನಮಗೇನು ನ್ಯಾಯವಾಗಿ ಸಿಗಬೇಕು ಸಿಕ್ಕೇ ಸಿಗ್ತೈತೆ ಅಲ್ವಾ. ನಾವ್ಯಾಕೆ ಸುಮ್ಮನೆ ಅದನ್ನೇ ನೆನ್ಕೊಂಡು BP ಮಾಡಿಕೊಂಡು, ಶುಗರ್ ಮಾಡಿಕೊಂಡು, ಗ್ಯಾಸ್ಟ್ರಿಕ್ ಮಾಡಿಕೊಂಡು, ಕೈಕಾಲು ನೋವು ಮಾಡಿಕೊಂಡು ಅದರಲ್ಲಿ ಯಾಕಿರ್ಬೇಕು ನಾವು? ಕೊಡ ಭಗವಂತ ಅಂತಕ್ಕೂ ಬಡವ ಅಲ್ವಲ್ಲ, ಕೊಟ್ಟೆ ಕೊಡ್ತಾನೆ. ಇವತ್ತಲ್ಲ ನಾಳೆ ನಮಗೇನು ಬೇಕು ಅದು ಸಿಕ್ಕೇ ಸಿಗ್ತೈತೆ. ನಮಗೇನು ಭಗವಂತ ಆರೋಗ್ಯವನ್ನು ಕೊಡಲಿ, ನಮ್ಮನ್ನು ಕಾಪಾಡಲಿ ಅಂತ ಹೇಳ್ತಾ, ಮನೆಯಲ್ಲಿರೋ ನೆಗೆಟಿವಿಟಿಗಾಗಲಿ ಹೊರಗಡೆ ಇರುವಂಥ ನೆಗೆಟಿವಿಟಿ ಆಗಲಿ, ಆದಷ್ಟು ಹಳೆಯ ಬಟ್ಟೆನ ತೀರಾ ಹೋಗ್ಲಿ ಬಿಡು ಇರಲಿ ಬಿಡು ಅಂತಂದರೆ ಹಳೆಯ ಬಟ್ಟೆನ ಯೂಸ್ ಮಾಡಬೇಡಿ. ಕಡಿಮೆ ದುಡ್ಡು ಆಗೋಲ್ದಕ್ಕ. ಈಗೇನ್ರಿ ಬಟ್ಟೆಗೆ ಬರ ಏನ್ರಿ, ಕೆಲವ್ರು ಇರ್ತಾರೆ ಕಣ್ರಿ, ಯಪ್ಪ ಸೀರೆನ ಐರನ್ ಮಾಡಿ ಮಾಡಿ ಉಡ್ತಾನೇ ಇರ್ತಾರೆ. ನೋಡಿದ್ದೀನಿ ನಾನು. ಒಮ್ಮೆ ಓಕೆ, ಎರಡು ರೇಟ್ ಓಕೆ, ಮೂರು ರೇಟ್ ಓಕೆ, ಹೋಗ್ಲಿ 3 ತಿಂಗಳು ಉಡ್ಕೊಳ್ಳಿ. ಪದೇ ಪದೇ ಅದು ಸುಕ್ಕಾಗಿ ಕಾಲೆಲ್ಲ ಮೇಲೆ ಹೋಗ್ತಿರ್ತೈತೆ, ಕಾಲ ಮೇಲೆಲ್ಲ ಹೋಗ್ತಿರುತ್ತೆ, ಅದನ್ನೇ ಉಡ್ತಿರ್ತಾರೆ. ದಯವಿಟ್ಟು ಹಂಗೆ ಮಾಡಬೇಡಿ. ನೆಗೆಟಿವಿಟಿ ಬರಲಿಕ್ಕೆ ಸುಮಾರು ಕಾರಣ ಇದ್ದಾವೆ, ಅವನ್ನೆಲ್ಲ ಬಿಡಿ. ಮನೆಯಲ್ಲಿ ಎದ್ದು ಫಸ್ಟ್ ಬೆಳಗ್ಗೆ ಕಸ ನೆಲ ಎಲ್ಲ ಮುಗಿಸಿ ಮೊದಲು ದೇವ್ರ ಮುಂದೆ ದೀಪ ಹಚ್ಚಿ. ನಿಮಗೆ ಆ ಬೆಳಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಾಗ ಹೇಳೋದಾಗಲ್ಲ ಅಂದ್ರೆ ನೀವು ಯಾವ ಟೈಮಿಗೆ ಎದ್ದೇಳ್ತೀರ ಆ ಟೈಮಿಗೆ ಎದ್ದೇಳ್ರಿ. ಫಸ್ಟು ಕಸ ಎಲ್ಲ ಮಾಡಿಕೊಂಡು ಮಕ್ಳಿಗೆ ಹೇಳ್ಕೊಡಿ, ದೀಪ ಹಚ್ಚೋದು ಹೇಳ್ಕೊಡಿ, ಪೂಜೆ ಮಾಡೋದು ಹೇಳ್ಕೊಡಿ, ಒಬ್ರು ಹಿರಿಯರಿಗೆ ಗೌರವ ಹೇಳ್ಕೊಡಿ, ನಮ್ಮ ಸಂಬಂಧಿಕರು ಎಲ್ಲಿದ್ದಾರೆ ಏನು ಮಕ್ಳಿಗೆ ತಿಳಿಸಿ ಅವ್ರಿಗೆಲ್ಲ ಈಗ ಯಾಕಂದರೆ ವಿದ್ಯೆ ದೊಡ್ಡದಲ್ವ, ಸ್ಕೂಲ್ಗೆ ಹೋಗ್ತಿರ್ತಾವೆ, ಅವ್ರಿಗೆಲ್ಲ ಹೇಳಿ ಒಂದು ಫೋನ್, ಸಂಡೇ ಅಂತೂ ರಜೆ ಇರುತ್ತೆ, ಎಲ್ರಿಗೂ ಫೋನ್ ಮಾಡಿ ಇವ್ರು ನಿಮ್ಮವರು ಇವ್ರು ನಿಮ್ಮವರು. ನಾವು ಹಾಗೆ ಹೋಗ್ಬಿಟ್ಟೆ ಅಂದ್ರೆ ನಮ್ಮ ಹೆಣ ಹೊರಕ್ಕೆ ಯಾವನೂ ಸಿಗೋದಿಲ್ಲ. ಆಮೇಲೆ ನಮ್ಮನ್ನು ಹೊತ್ತೇನು ಸ್ಮಶಾನಕ್ಕೆ ಸಾಗಿಸ್ತಾರಲ್ಲ, ಆವಾಗಲೂ ಯಾರೂ ಸಿಗೋದಿಲ್ಲ.
ಬಂದು ನಾಲ್ಕು ಜನ ಏನು ಹಾರ ಹಾಕ್ತಾರಲ್ಲ ಅವರೇ ಹೊತ್ಕೊಂಡು ಹೋಗ್ಬೇಕಾಯ್ತು. ಏನು ಸಂಬಂಧಿಕರು ಏನಿರ್ತಾರೆ, ಬಿಡದಂಥ ಸಂಬಂಧಿಕರು ಬರ್ತಾರಷ್ಟೇ, ಯಾರೂ ಬರಲ್ಲ. ನಾನು ಇದನ್ನು ನೋಡಿದ್ದೀನಿ ಮೊನ್ನೆ ಮೊನ್ನೆ ತಾನೇ ಇದು ಆದಂಥ ಇನ್ಸಿಡೆಂಟು. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಇವರು ನಮ್ಮವರು, ಅವರು ನಮ್ಮವರು ಅಂದ್ಕೊಂಡು ಹೇಳಿ ಪ್ರತಿ ಸಂಡೇ ಅವರಿಗೆ ಫೋನ್ ಮಾಡಿ ಹೇಗಿದ್ದೀರಾ, ನೀವೇನು ಅವರಿಗೆ ಅನ್ನ ಹಾಕೋದು ನಿಂತಿಲ್ಲ. ಈಗ ಅವ್ರ ಮನೆಗೆ ಅವರೇ ಶ್ರೀಮಂತರು, ನಿಮ್ಮ ಮನೆ ನೀವೇ ಶ್ರೀಮಂತರು. ಮಕ್ಕಳಿಗೆ ಇವ್ರು ನಮ್ಮವರು ಅಂದ್ಕೊಂಡು ಹೇಳಿ ಪ್ರತಿ ಸಂಡೇ ಅವ್ರ ಹತ್ರ ಫೋನ್ ಮಾಡಿಸಿ ಎರಡು ಮಾತಾಡಿ. ಏನು 5 ನಿಮಿಷ ವೇಸ್ಟ್ ಆಗಲ್ಲ ನಿಮಗೆ. ದಯವಿಟ್ಟು ಇದನ್ನು ಮಾಡ್ಕೊತ ಬನ್ನಿ, ನಿಮಗೂ ಸಮಾಧಾನ, ಅವ್ರಿಗೂ ಸಮಾಧಾನ. ನೀವು ಸಹ ಜೀವನದಲ್ಲಿ ಮುಂದೆ ಬರ್ತೀರಿ. ಕೆಲವೊಂದು ಬದಲಾವಣೆಗಳನ್ನು ಜೀವನದಲ್ಲಿ ತೆಗೆದುಕೊಳ್ಳ್ರಿ ಅಂತಂದು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನನ್ನ ಒಂದು ಮಾತಿನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಒಬ್ರಿಗೊಬ್ಬರು ಏನು ಹಂಗೆ ಆಡ್ಕೊಳ್ಳೋದು ಮಾಡೋದಿರುತ್ತಲ್ಲ ಅಂತಾರನ್ನ ಆದಷ್ಟು ದೂರ ಇರಿ. ಆದಷ್ಟು ಹೇಳಿ, ಇಲ್ಲ ಬರ್ತಾರ ಬರಲಿ, ಕುತ್ಕೊಳ್ಳಿ, ಟೀ ಕುಡಿಲಿ, ತಿಂಡಿ ತಿನ್ನಲಿ, ಎಲ್ಲದೂ ಮಾಡಲಿ. ಆದರೆ ಬರೀ ಆಡ್ಕೊಳ್ಳೋರ ಹತ್ರ ನಾವು ಆದಷ್ಟು ದೂರ ಇರೋಣ ಅಂತ ಹೇಳ್ತಾ, ನಮ್ಮ ಕೈಲಾದ ಫಿಸಿಕಲಿ ಒಂದು ಕಸ ಹೊಡೆಯೋದು, ನೆಲ ಒರೆಸೋದು, ವಯಸ್ಸಾಗೈತೆ ಅಂತ ನಾವು ಕೂರೋದು ಬೇಡ ಅಲ್ವಾ? ನಮ್ಮ ಕೈಲಿ ಏನಾಗುತ್ತೋ ಆ ಕೆಲಸನೂ ಮಾಡೋಣ, ನಾವು ಸ್ವಲ್ಪ ಆಕ್ಟಿವ್ ಆಗಿರೋಣ. ಎಲ್ಲ ಸೊಸೆಂದ್ರು ಬಂದರು ಅಂದ್ಕೊಂಡು ಹೇಳಿ ಅವ್ರ ಮೇಲೆ ಬಿಡೋದು ಬೇಡ. ನಮ್ಮ ಕೈಲಾದಷ್ಟು ಅವ್ರಿಗೂ ಹೆಲ್ಪ್ ಮಾಡೋಣ. ಅವ್ರ ಮನಸ್ಸಿನಲ್ಲಿ ಏನಿರುತ್ತೋ ಬಿಡುತ್ತೋ ಬೇಡ ನಮಗೆ. ನಮ್ಮ ಕೈಯಲ್ಲಿ ಆದಂಥ ಹೆಲ್ಪನ್ನು ನಾವು ಮಾಡೋಣ. ಈ ಥರ ಮಾಡ್ತಾಯಿದ್ರೆ ನಮ್ಮ ಮನಸ್ಸಿಗೂ ಸಮಾಧಾನ, ನಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ ಈಗ positive ಬಂದ್ಬಿಡುತ್ತೆ. ಆದಷ್ಟು ಅರಮನಿದರು ಗುರು ಕಾಯುವ ಅಂತಾರಲ್ಲ, ದೇವರಿಗೂ ಕೈ ಮುಗಿರಿ, ಗುರುವಿನ ಧ್ಯಾನ ಮಾಡಿ. ಒಂದು ದಿನದಲ್ಲಿ ಒಂದು 10 ನಿಮಿಷ ನೀವು ದೇವ್ರ ಮುಂದೆ ಕುತ್ಕೊಂಡು ಧ್ಯಾನ ಮಾಡಿ. ಇಲ್ಲ ನಿಮ್ಮ ಸ್ಟಡಿ ರೂಮ್ ಇರುತ್ತಲ್ಲ, ಅಲ್ಲಾದರೂ ಧ್ಯಾನ ಮಾಡಿ. ಒಟ್ಟು ಒಂದು ಏಕಾಂತ ಸ್ಥಳದಲ್ಲಿ ಓಂ ನಮಃ ಶಿವಾಯ ಅಂತಂದೇಳಿ 10 ನಿಮಿಷ ಮನಸ್ಸನ್ನು ಒಂದತ್ರ ನಿಂದಿರಿಸಿ ಓಂ ನಮಃ ಶಿವಾಯ ಅಂತಂದು ಹೇಳಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಈ ಒಂದು ನನ್ನ ಒಂದು ಮಾತಿನಿಂದ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.